ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಗಾರನಹಳ್ಳಿ ಗ್ರಾಮದ ಸಮೀಪದಲ್ಲಿ ಯುವ ಮುಖಂಡರು ಆದ ಸಂತು ಮೋಹನ್, ರೂಪೇಶ್, ಅರುಣ್, ಸಂತೋಷ್ ಮತ್ತು ನರೇಂದ್ರರವರ ನೇತೃತ್ವದಲ್ಲಿ ಅತ್ತಿಬೆಲೆ ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಅತ್ತಿಬೆಲೆ ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಆನೇಕಲ್ ಕ್ಷೇತ್ರದ ಶಾಸಕರು ಆದ ಬಿ ಶಿವಣ್ಣ ಚಾಲನೆ ಕೊಟ್ಟು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಆದ ಡಾ ಚಿನ್ನಪ್ಪ ಚಿಕ್ಕಹಾಗಡೆ, ಮುಖಂಡರು ಆದ ಟಿವಿ ಬಾಬು, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಪ್ರವೀಣ್ ಪಾಪು, ಮುಖಂಡರು ಆದ ಸಿಡಿ ಹೊಸಕೋಟೆ ಮುನಿಕೃಷ್ಣ, ಚೇರ್ಮನ್ ಗಣೇಶ್, ಬನಹಳ್ಳಿ ಮಧು, ನೆರಳೂರು ಪಿಲ್ಲಪ್ಪ, ದೊಡ್ಡಹಾಗಡೆ ಮಂಜು, ಸಿಡಿ ಹೊಸಕೋಟೆ ಗುರುರಾಜ್, ಪ್ರವೀಣ್ ಕೆಂಪ, ಗುಡ್ಡಹಟ್ಟಿ ನವೀನ್, ರಘುರೆಡ್ಡಿ, ಪ್ರವೀಣ್, ಬಳಗಾರನಹಳ್ಳಿ ರಾಮು, ಸತೀಶ್, ಆರ್ಎಸ್ ಏರ್ ಫಿಲ್ಟರ್ ಸಂದೀಪ್, ಅತ್ತಿಬೆಲೆ ಕಾರ್ತಿಕ್, ಮಂಚನಹಳ್ಳಿ ಸುಬ್ಬಣ್ಣ, ರಾಗಿನಾಡು ಶ್ರೀನಿವಾಸ್ ರೆಡ್ಡಿ, ತಿರುಪಾಳ್ಯ ಮಂಜು ಮತ್ತು ಕ್ರೀಡಾಪಟುಗಳು ಭಾಗಿಯಾಗಿದ್ದರು.
Nicely played, nicely played, a nice good thinking cricket from Naman. Big shot. Thank you for attending for our grand celebration. Six week champion trophy. This time the chance for the catch. Risk hit the catch, but Wicket ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. Breaking through wicket, the game changing wicket. Oh my God! Yes, is going that. ಆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಬಾರಿ ನನ್ನ ಪ್ರಯತ್ನ.
ಮುಳುಗುವ ಏರಿಯ ಪೂರ್ತಿ ನನ್ನದೇ. ಸಿಡಿಮಿಡಿಯುವ ಸಿಡಿಗಳಿಗೆ ಹೆದರೋದಿಲ್ಲ ನನ್ನ.
ಪ್ರೀಮಿಯಂ ಲೀಗ್ ಎರಡು ಸಾವಿರದ ಇಪ್ಪತ್ತು ನಮ್ಮ ಇಪ್ಪತ್ತೈದರದ ನಮ್ಮ ಬಳಗಾರನಹಳ್ಳಿ ಗ್ರಾಮದ ಎಲ್ಲ ನಮ್ಮ ಯುವ ಮಿತ್ರರು ಇವತ್ತು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದಾರೆ. ಸುಮಾರು ಹದಿನಾರು ತಂಡಗಳು ಇವತ್ತು ಈ ಒಂದು ಪ್ರೀಮಿಯಂ ಲೀಗ್ ಪ್ರೀಮಿಯಂ ಲೀಗಲ್ಲಿ ಭಾಗವಹಿಸಿದ್ದಾವೆ. ಇದು ತುಂಬ ಉತ್ತಮವಾದಂಥ ಒಂದು ಬೆಳವಣಿಗೆ. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥ ನಿಟ್ಟಿನಲ್ಲಿ, ಅವರಲ್ಲಿರ್ತಕ್ಕಂಥ ಒಂದು ಪ್ರತಿಭೆಗಳನ್ನು ಗುರುತಿಸುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ನಡಿಬೇಕು. ಇದರಿಂದ ಪ್ರತಿಭೆಗಳು ಏನು ಇದ್ದಾರೆ, ಒಳಗಡೆನೇ ಇರ್ತಾರೆ, ಪಾಪ ಈಚೆ ಕಡೆಗೆ ಅವರಿಗೆ ವೇದಿಕೆಗಳು ಸಿಕ್ಕಿರಲ್ಲ. ಆದ್ದರಿಂದ ಇದು ಈ ಥರ ಮಾಡೋದ್ರಿಂದ ಎಲ್ಲ ಪ್ರತಿಭೆಗಳು ಅನಾವರಣ ಆಗ್ತಾರೆ ಅವರು. ಅದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಉತ್ತಮವಾದಂಥ ಒಂದು ಭವಿಷ್ಯವನ್ನು ಕಲ್ಪಿಸುವಂಥ ನಿಟ್ಟಿನಲ್ಲಿ ಎಲ್ಲ ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಕ್ರೀಡೆಗಳನ್ನು ಆಯೋಜಿಸಿರ್ತಕ್ಕಂಥದ್ದು ನಮ್ಮ ಯುವ ಮಿತ್ರರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೋಲು ಗೆಲುವು ಸಹಜ, ಯಾರೇ ಸೋ ಗೆಲ್ಬೋದು ಸೋಲ್ಬೋದು, ಅದು ಮುಖ್ಯ ಅಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದು ಮುಖ್ಯ. ಇವತ್ತು ಎಲ್ಲ ತಂಡಗಳಿಗೂ ನಾನು ಶುಭವನ್ನು ಕೋರಲಿಕ್ಕೆ.
ಬಳಗಾರನಹಳ್ಳಿ ಗ್ರಾಮದಲ್ಲಿ ಅತ್ತಿಬೆಲೆ ಹೋಬಳಿಯ ಮಟ್ಟದ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಬಳಗಾರನಹಳ್ಳಿ ಮತ್ತು ನೆರಳೂರು ಪಂಚಾಯತಿ ವ್ಯಾಪ್ತಿಯ ಎಲ್ಲ ಯುವ ಮಿತ್ರರು ಸೇರಿಕೊಂಡು ಈ ಒಂದು ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಜನರನ್ನು ಇವತ್ತು ಭಾನುವಾರ ರಜಾ ದಿನ ಇರ್ತದೆ, ಯುವಕರು ಬೇರೆ ಬೇರೆ ಚಟುವಟಿಕೆಗಳಿಗೆ ತೊಡಸ್ಕೊಂಡಿರ ಕ್ರೀಡೆಯಲ್ಲಿ ಭಾಗವಹಿಸುವ ಮುಖಾಂತರ ಅವರ ದೈಹಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಜೊತೆಗೆ ಮತ್ತು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಮೊಬೈಲು, ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಯುವಕರು ಮರಳು ತುಂಬಿ ಅದರಲ್ಲಿ ಮುಳುಗೋಗಿದ್ದಾರೆ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಇಂಥ ಕ್ರೀಡೆಗಳನ್ನು ಮು ನಡೆಸೋ ಮುಖಾಂತರ ಕ್ರೀಡೆಗೂ ಆದ್ಯತೆ ಸಿಗ್ತದೆ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿಂಥ ಯುವಕರಿಗೂ ಕೂಡ ಒಂದು ಕ್ರೀಡೆಯ ವೇದಿಕೆ ಸಿಕ್ಕುತ್ತದೆ. ಹಾಗಾಗಿ ನಾನು ಇಲ್ಲಿ ಭಾಳಷ್ಟು ಜನ ಯುವಜನರು ಸೇರಿದ್ದಾರೆ ಮತ್ತು ಸಂಘಟಕರು ಇದ್ದಾರೆ. ವಿಶೇಷವಾಗಿ ಯುವಕರು ಕ್ರೀಡೆಯ ಜೊತೆಗೆ ನಮ್ಮ ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಕೆಲಸವನ್ನು ಉಳಿಸ್ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ಉತ್ತಮ ಪರಿಸರ ಇದ್ರೇ ನಾವೆಲ್ಲ ಇರಲಿಕ್ಕೆ ಸಾಧ್ಯ. ಹಾಗಾಗಿ ಯುವಕರು ಕ್ರೀಡೆ ಜೊತೆಗೆ ಪರಿಸರವನ್ನು ಉಳಿಸ್ತಕ್ಕಂಥದ್ದು, ರಕ್ತದಾನದ ಬಗ್ಗೆ ಇರ್ತಕ್ಕಂಥದ್ದು ಮತ್ತು ಸಾಮಾಜಿಕ ಪಿಡುಗುಗಳ ಬಗ್ಗೆ ನಮ್ಮ ಯುವಜನ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ, ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು. ನಾನು ಮತ್ತೊಮ್ಮೆ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಹನ್ನೆರಡು ತಂಡಗಳಿಗೆ ಶುಭವನ್ನು ಕೋರ್ತಾ, ಇಲ್ಲಿ ಗೆಲ್ಲಲಿಕ್ಕೆ ಒಂದೇ ತಂಡ ಸಾಧ್ಯ. ಹಾಗಾಗಿ ಸೋತವರು ಕೂಡ ಮುಂದಿನ ದಿನಗಳಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಆ ಪ್ರಯತ್ನದೊಂದಿಗೆ ಈ ಒಂದು ಶೋ ಆಟದಲ್ಲಿ ಭಾಗವಹಿಸಿದಂಥ ಈ ಹೋಬಳಿಯ ಎಲ್ಲ ಕ್ರಿಕೆಟ್ನ ಪ್ರೇಮಿಗಳಿಗೆ ಮತ್ತು ಭಾಗವಹಿಸಿದಂಥ ಕ್ರೀಡಾಪಟುಗಳಿಗೆ ತುಂಬ ಹೃದಯದ ವಂದನೆಗಳನ್ನು.
ಇವತ್ತು ಬಳಗಾರನಹಳ್ಳಿ ಗ್ರಾಮದಲ್ಲಿ ಅತ್ತಿಬೆಲೆ ಹೋಬಳಿ ಮಟ್ಟದ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಏನು ನಡೀತದೆ, ಸುಮಾರು ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಅನ್ನೋರು ಹೇಳೋದು ಈಗ ಇಷ್ಟು ತಂಡಗಳಲ್ಲಿ ಗೆಲ್ಲೋದು ಒಂದೇ, ಆದರೆ ಕ್ರೀಡೆ ಅನ್ನೋದು ಬಹಳ ಇಂಪಾರ್ಟೆಂಟು ಮನುಷ್ಯನ ಜೀವನದಲ್ಲಿ. ಈ ಒಂದು ವೈಜ್ಞಾನಿಕ ಜೀವನದಲ್ಲಿ ನಾವು ಬರೀ ಮೊಬೈಲು, ಕಂಪ್ಯೂಟರು ಇತ್ಯಾದಿಗಳ ಜೊತೆಗೆ ನಮ್ಮ ದೈಹಿಕವಾಗಿ ಆರೋಗ್ಯವಾಗಿರಬೇಕು. ಹಾಗಾಗಿ ನಮ್ಮ ಸಂತೋಷ್ ಮತ್ತು ಮೋಹನ್ ತಂಡದವರು ಮತ್ತು ಇನ್ನೂ ಅನೇಕರು ಬಳಗಾರನಹಳ್ಳಿನಲ್ಲಿ ಕ್ರೀಡೆ ಅಂದರೆ ಎಲ್ಲದಕ್ಕೂ ಯಾವಾಗಲೂ ಏನಾದರೂ ಒಂದು ಕ್ರೀಡೆ ನಡೀತಾನೆ ಇರ್ತವೆ. ಸೊ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಳಗಾರನಹಳ್ಳಿ ಕ್ರೀಡೆಯಲ್ಲಿ ಒಂದನೇ ಸ್ಥಾನದಲ್ಲಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನಾದರೂ ಒಂದು ಟೂರ್ನಿಮೆಂಟ್ಗಳು ಪ್ರತಿ ಸಲ ಪ್ರತಿ ತಿಂಗಳಿಗೊಮ್ಮೆ ನಡೀತಾನೆ ಇರ್ತವೆ. ಸೊ ಈ ಈ ಹಿಂದಿನ ಕಾಲದ ಯುವ ಪೀಳಿಗೆಗೆ ಈ ಒಂದು ಕ್ರೀಡೆಯನ್ನು ಪರಿಚಯಿಸೋ ಉದ್ದೇಶದಿಂದ ಹಾಗೂ ಕ್ರೀಡಾ ಮನೋಭಾವವನ್ನು ಬೆಳೆಸೋ ಉದ್ದೇಶದಿಂದ ಇಂಥ ಕ್ರೀಡೆಗಳು ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಬೇರೆ ಬೇರೆ ಕ್ರೀಡೆಗಳನ್ನ ಆಯೋಜಿಸೋದ್ರ ಮೂಲಕ ಯುವ ಜನತೆನ ಒಂದು ಒಳ್ಳೆ ದಾರಿಗೆ ತರೋದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಷ್ಟಪಡ್ತಾ ಇದ್ದಾರೆ. ಅವರು ಈ ಕೆಲಸ ಸದಾ ಹೀಗೆ ಮುಂದುವರಿತಾ ಇರಲಿ. ಅವರಿಗೆ ಆಲ್ the best ಹೇಳ್ತೀನಿ. ಧನ್ಯವಾದ.
ಏನಿವತ್ತು ಅತ್ತಿಬೆಲೆ ಹೋಬಳಿ ಮಟ್ಟದ ಪ್ರೀಮಿಯರ್ ಲೀಗನ್ನು ಎರಡು ಸಾವಿರದ ಇಪ್ಪತ್ತೈದನೇದು ಬಳಗಾರ್ನಹಳ್ಳಿಯಲ್ಲಿ ಸ್ಪೋರ್ಟ್ಸ್ ಇಟ್ಕೊಂಡಿದ್ದಾರೆ, ಕ್ರಿಕೆಟ್ ಟೂರ್ನಿಮೆಂಟು. ಆ ಟೂರ್ನಿಮೆಂಟಲ್ಲಿ ಏನು ಮೋಹನ್ ಮತ್ತು ಮೋಹನ್ ಅವ್ರ ತಂಡ ತುಂಬ ಎಫರ್ಟ್ ಹಾಕಿ ಈ ಕಾರ್ಯಕ್ರಮನ ಮಾಡಿಸ್ತಾ ಇದ್ದಾರೆ. ಒಟ್ಟು ಪ್ರೈಸ್ ಕೇಳಿದ ತಕ್ಷಣ ನನಗೆ ಶಾಕ್ ಆಯಿತು. ಯಾಕಂದರೆ ಈ ಮಟ್ಟದ ಪ್ರೈಸ್ ಕೊಟ್ಟು ಟೂರ್ನಿ ಆಡಿಸ್ತಾರೆ ನಾನು ನೋಡಿಲ್ಲ. ಯಾಕಂದ್ರೆ ನಾವು ತುಂಬ ವರ್ಷದಿಂದ ಮಾಡ್ತಾಯಿದ್ರಿ. ಈಗೇನು ಇವ್ರು ಮಾಡ್ತಾಯಿದ್ದಾರೆ ಒಳ್ಳೆಯದು. ಅವ್ರ ಟೀಮ್ಗೆ ಆಲ್ the best ಆಗಲಿ. ಆಮೇಲೆ ಇಲ್ಲಿ ಸೇರಿರ್ತಂತಹ ಹನ್ನೆರಡು ಟೀಮ್ಗಳು, ಹನ್ನೆರಡು ತಂಡನ ಹನ್ನೆರಡು ತಂಡದವ್ರಿಗೂ ಒಳ್ಳೇದು ಮಾಡಲಿ ದೇವರು. ಇದೇ ರೀತಿ ಒಂದಷ್ಟು ಜನ ಯುವಕರು ಬದಲಾಗ್ತಾರೆ. ಈ ಥರ ಸ್ಪೋರ್ಟ್ಸು, ಕಬಡ್ಡಿ ಆಗಲಿ, ಖೋಖೋ, ಕ್ರಿಕೆಟ್ ಇಂಥ ಕ್ರೀಡಾ ಕ್ರೀಡೆಗಳಲ್ಲಿ ತೊಡ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ ಮಕ್ಕಳಿಗೆ. ಮಕ್ಕಳನ್ನಕ್ಕಿಂತ ಯೂತ್ಸ್ ಯೂತ್ಸು ಮತ್ತು ಸೀನಿಯರ್ ಸಿಟಿಸನ್ ಎಲ್ಲರೂ ಆಡ್ಬೋದು. ಇವೆಲ್ಲ ನಾವೆಲ್ಲ ಆಡೋ ಅಂಥ ಆಟಗಳು. ಹಂಗಾಗ್ಬಿಟ್ಟು ಒಳ್ಳೆ ವಿಚಾರ, ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ಆದಂಥ ವಿಚಾರ. ಅದರಲ್ಲೂ ಹೋಬಳಿ, ನಮ್ಮ ಅತ್ತಿಬೆಲೆ ಹೋಬಳಿಗೂ ಒಳ್ಳೆ ವಿಚಾರ ಇದು. ಖಂಡಿತ ಸರ್, ಆಲ್ the best ಆಗಲಿ ನಿಮ್ಮ ಟೀಮ್ಗೆಲ್ಲ. ಇಲ್ಲೇನೆ ಎಲ್ಲ ತಂಡಗಳು ಸೇರಿದ್ರೆ ಅವ್ರಿಗೆಲ್ಲರಿಗೂ ಆಲ್ the best. ಮತ್ತು ಎಲ್ಲರಿಗೂ ಹೇಳೋದೇನೆಂದರೆ, ಈ ಟೂರ್ನಿ ಒಂದೇ ಅಲ್ಲ, ಪರಿಸರದ ಕಡೆ ಆದ್ಯತೆ ಕೊಡ್ರಿ. ತುಂಬ ಪೊಲ್ಯೂಷನ್ ಆಗ್ತದೆ, ಪ್ಲಾಸ್ಟಿಕ್ಕು ಕಂಟ್ರೋಲ್ ಆಗಬೇಕು ನಮ್ಮ ಗ್ರಾಮಗಳಲ್ಲಿ. ಇವತ್ತೇನು ಜಾನುವಾರುಗಳು ಪ್ಲಾಸ್ಟಿಕ್ನಲ್ಲಿರೋಂಥ ಆಹಾರ ತಿನ್ನೋಕ್ಕೋಗಿ ಪ್ಲಾಸ್ಟಿಕ್ನ ತಿಂದು ಅದರ ಆರೋಗ್ಯ ಹದಗೆಡ್ಸ್ಕೊಂಡು ಎಲ್ಲಂದ್ರೆ ಅಲ್ಲೇ ಅವರು ಪ್ರಾಣ ಪ್ರಾಣ ಕಳ್ಕೊತಿದ್ದಾವೆ ಜಾನುವಾರುಗಳು. ಹಂಗಾಗ್ಬಿಟ್ಟು ಪೊಲ್ಯೂಷನ್ನು ಮತ್ತು ಪರಿಸರ ಇವೆರಡನ್ನೂ ನಾವು ಜಾಗೃತಿಯಿಂದ ನಾವು ಪೊಲ್ಯೂಷನ್ ವಿರುದ್ಧವಾಗಿ ನಾವು ಕೆಲಸ ಮಾಡಬೇಕು. ಪರಿಸರಕ್ಕೆ ಸ ಕ್ಲೋಸಾಗಿ ನಾವು ಕೆಲಸ ಮಾಡಿದ್ರೆ ನಮ್ಗೆ ಒಳ್ಳೆಯ ವಾತಾವರಣ, ಒಳ್ಳೆಯ ಗಾಳಿ ಸಿಗುತ್ತೆ. ಹಂಗಾಗ್ಬಿಟ್ಟು ಪ್ರತಿಯೊಬ್ಬರು ಇಲ್ಲಿ ಸೇರಿರ್ತಂತಹ ಎಲ್ಲ ತಂಡದವರು ಮ್ಯಾಚು ವಿನ್ ಆದ್ರೂ ಅಷ್ಟೇ, ಸೋಲು ಗೆಲುವು ಎಲ್ಲರ ಹತ್ರ ಇರುತ್ತೆ. ಹಂಗಾಗ್ಬಿಟ್ಟು ಗಿಡ ನೆಟ್ಟು ನಿಮ್ಮ ಈ ಏನು ಟೂರ್ನಿಮೆಂಟ್ ಇದೆ ಅದಕ್ಕೆ ಜಯವಾಗಲಿ ಅಂತ ನಾನು ಯಶಸ್ವಿ ಮಾಡಿ ಆಶೀರ್ವದಿಸ್ತೀನಿ. ಧನ್ಯವಾದಗಳು. Thank you. Jai Hind, Jai Karnataka ಮಾತೆ.
ಅತ್ತಿಬೆಲೆ ಹೋಬಳಿ ಪ್ರೀಮಿಯಂ ಲೀಗ್ನ ಬಳಗಾರ್ನಹಳ್ಳಿನಲ್ಲಿ ಇಂದು ಆಯೋಜನೆ ಮಾಡಿದ್ದಾರೆ. ಇಂದು ಫೈನಲ್ ಪಂದ್ಯವಾಗಿದ್ದು, ಫೈನಲ್ ಪಂದ್ಯವನ್ನು ವೀಕ್ಷಣೆ ಮಾಡಲು ನಮ್ಮನ್ನು ಸಹ ಆಹ್ವಾನ ಮಾಡಿದ್ದಾರೆ. ಇಲ್ಲಿ ನಮ್ಮ ನೆಲ್ಲೂರು ಗ್ರಾಮ ಪಂಚಾಯಿತಿಯ ಬಳಗಾರನಹಳ್ಳಿ ಗ್ರಾಮದಲ್ಲಿ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಇಂದು ಉದ್ಘಾಟನೆ, ಈ ಕಾರ್ಯಕ್ರಮದ ಉದ್ಘಾಟನೆಗೆ ಚಾಲನೆ ನೀಡಿರುತ್ತಾರೆ. ಈ ಇಲ್ಲಿ ಸೋತವರು ಮುಂದಿನ ದಿನಗಳಲ್ಲಿ ಗೆಲುವನ್ನು ಸಾಧಿಸಲಿ ಅಂತ ಹೇಳಿ ಇಂದು ದಿನ ಮಂಚನಹಳ್ಳಿ ಮತ್ತು ಚಂದಾಪುರ ಫೈನಲ್ ಮ್ಯಾಚು ಇನ್ನೇನು ಆರಂಭವಾಗಲಿದೆ. ನಾವು ಕಾರಣಾಂತರಗಳಿಂದ ಸ್ವಲ್ಪ ಎಲ್ಲ ಕ ಬೇರೆ ಕಾರ್ಯಕ್ರಮಕ್ಕೆ ಹೊರಡಬೇಕಾಗಿದೆ.
ಇಬ್ರಿಗೂ ಒಳ್ಳೇದಾಗಲಿ. ಯಾ ಯಾರು ಗೆದ್ರೇನು ಯಾರು ಸೋತ್ರೇನು ಮುಂದಿನ ದಿನಗಳಲ್ಲಿ ಗೆಲುವಾಗಲಿ ಅವ್ರಿಗೂ ಅಂತ ಹೇಳ್ತಾ, ಇದೇ ಥರ ಇದನ್ನು ಕಾರ್ಯಕ್ರಮವನ್ನು ನಮ್ಮ ಸಂತೋಷ್ ಮತ್ತು ರಾಮು ರಾಮು ರವರ ನೇತೃತ್ವದಲ್ಲಿ ನಡೀತಿದೆ. ಇದೇ ಥರ ಮುಂದಿನ ದಿನಗಳಲ್ಲಿ ಅವ್ ಅವರಿಗೆ ಸಹಕಾರ ಕೊಟ್ಕೊಂಡು ಬರ್ತೀರ ಅಂತ ಹೇಳ್ತಾ, ಎಲ್ಲ ತಂಡಗಳು ಇಲ್ಲಿ ಎಲ್ಲ ಆಟಗಾರರಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ.